Hi, Kalpas Channel ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಉಬ್ಬುವ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸ್ಮೂತಾಗಿರೋ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಹಾಗೂ ಅದರ ಜೊತೆಗೆ ಹುಚ್ಚೆಳ್ಳು ಚಟ್ನಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಹುಚ್ಚೆಳ್ಳಿನ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಚಟ್ನಿ ರಾಗಿ ರೊಟ್ಟಿ ಅಂದರೆ ತುಂಬ ಫೇಮಸ್ಸು, ಎರಡು ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉಪ್ಪು, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದ್ದಾಗ, ಕುದಿ ಬಂದಾಗ ಅದಕ್ಕೆ ಕರೆಕ್ಟಾಗಿ ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ ಗ್ಯಾಸ್ ಉರಿ, ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಪ್ ನೀರಿಗೆ ಒಂದು ಕಪ್ಪು ರಾಗಿ ಹಿಟ್ಟು. ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ ಉಪ್ಪನ್ನು. ಈಗೆಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟೌನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಇಟ್ಟು ಆಮೇಲೆ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರನ್ನ ಇಟ್ಕೊಂಡಿದ್ದೀನಿ ನಾನು. ರೊಟ್ಟಿಗೆ ನೀರು ಬೇಕಾಗುತ್ತೆ ಇದಕ್ಕೆ. ಒಂದು ಒಳ್ಳೆ ಚೆನ್ನಾಗಿರೋ ಬಟ್ಟೆ, ಕ್ಲೀನಾಗಿರೋ ಬಟ್ಟೆ ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾ ಈಗ ಚೆನ್ನಾಗಿ ಹಿಟ್ಟನ್ನು ನಾದಬೇಕು. ಈ ರೀತಿಯಾಗಿ ತುಂಬ ಚೆನ್ನಾಗಿ ಇದನ್ನು ನಾದಬೇಕಾಗತ್ತೆ. ಕೈ ಏನಾದರೂ ಅಂಟಿದ್ರೆ ಸ್ವಲ್ಪ ನೀರಿಗೆ ಕೈ ಎತ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾದ್ಕೊಳ್ಳಿ. ಒಂದು ಐದು ನಿಮಿಷನಾದರೂ ನೀವು ಈ ರೀತಿ ಚೆನ್ನಾಗಿ ನಾದಬೇಕು. ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ ರೊಟ್ಟಿ, ನಿಮ್ಮ ರೊಟ್ಟಿ ಚೆನ್ನಾಗಿ ಉಬ್ಬುತ್ತೆ. ಆದ್ದರಿಂದ ಈ ರೀತಿ ನಾದ್ಕೊಳ್ಳೋದು. ನೀರಿಗೆ ಕೈ ಎದ್ದಿ ಎದ್ದಿ ನಾನು ಈ ರೀತಿ ನೋಡಿ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿ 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 ನಾದ್ಕೋಬೇಕು. ಆವಾಗ ನಿಮ್ಮ ರೊಟ್ಟಿ ಒಂದು ಕೂಡ ಉಬ್ಬದೇ ಇರೋಲ್ಲ, ಎಲ್ಲ ರೊಟ್ಟಿನೂ ಉಬ್ಬುತ್ತೆ ಈ ರೀತಿ ಮಾಡೋದ್ರಿಂದ.
ಇವಾಗ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ.
ಇವಾಗ ಇದರಲ್ಲಿ ರೊಟ್ಟಿನ ಮಾಡ್ಕೊಳ್ಳೋಣ. ನೀರಿಗೆ ಕೈ ಎತ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಿಟ್ಟನ್ನು ತಗೋಬೇಕು. ಚಪಾತಿ ಹಿಟ್ಟಿರುತ್ತಲ್ವ, ಅದಕ್ಕಿಂತ ಸ್ವಲ್ಪ ದಪ್ಪುಂಡೆನ ಈ ರೀತಿ ರೌಂಡಾಗಿ ಶೇಪ್ ಮಾಡ್ಕೋಬೇಕು ನೋಡಿ. ಚಪಾತಿ ಮಣೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ರಾಗಿ ಹಿಟ್ಟು ಕೂಡ ಇಟ್ಕೊಂಡಿದ್ದೀನಿ. ಹಿಟ್ಟನ್ನು ಮಣೆ ಮೇಲೆ ಈ ರೀತಿ ಉದುರಿಸ್ಕೋಬೇಕು. ಎರಡು ಭಾಗನೂ ಉಂಡೆ ಎರಡು ಭಾಗನೂ ಹಿಟ್ಟನ್ನು ಈ ರೀತಿ ಮಾಡಿಕೊಂಡು ಕ್ಲೀನಾಗಿ ಸ್ವಲ್ಪ ಕೈಯಲ್ಲಿ ಈ ರೀತಿ ಮಾಡಿದ್ರೆ ರೌಂಡ್ ಶೇಪ್ ಬರುತ್ತೆ, ಸೈಡಲ್ಲಿ ಕ್ರ್ಯಾಕ್ ಬರೋದಿಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಲಟ್ಟಣಿಗೆ ಸಹಾಯದಿಂದ ಇವಾಗ ಹರ್ಕೊಳ್ತೀನಿ, ಇದನ್ನು ಲಟ್ಟಿಸ್ತಾ ಹೋಗ್ತೀನಿ ನೋಡಿ. ಈ ರೀತಿಯಾಗಿ ಸೈಡಲ್ಲೇ ಲಟ್ಟಿಸೋದು ಒಳ್ಳೆಯದು, ಮಧ್ಯದಲ್ಲಿ ಲಟ್ಟಿಸೋಕ್ಕಿಂತ ಸೈಡಲ್ಲೇ ಲಟ್ಟಿಸೋದು ಒಳ್ಳೆಯದು,
ಅಂಟಿದ್ರೆ ಸ್ವಲ್ಪ ಮೇಲ್ಗಡೆ ಹಿಟ್ಟು ಉದುರಿಸ್ಕೋಬೋದು,
ಚೆನ್ನಾಗಿ ಬರುತ್ತೆ.
ಚಪಾತಿ ಯಾವ ರೀತಿ ಬರುತ್ತೋ ಅದೇ ರೀತಿ ಬರುತ್ತೆ, ಏನೂ ತೊಂದರೆ ಇಲ್ಲ, ಕಿತ್ಕೊಳ್ಳುತ್ತೆ, ಆ ಥರ ಏನೂ ಪ್ರಾಬ್ಲಮ್ ಇರೋದಿಲ್ಲ. ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀವಿ. ಆಮೇಲೆ ಒಲೆ ಮೇಲೆ ಕೂಡ ನಾವು ಬಿಸಿಯಲ್ಲಿ ಇದು ಮಾಡಿರೋದ್ರಿಂದ ಏನೂ ಕ್ರ್ಯಾಕ್ ಬರೋದಿಲ್ಲ, ಕ್ಲೀನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ನಿಮಗೆ ಎಷ್ಟು ಅಗಲ ಸಾಧ್ಯನೋ ಅಷ್ಟು ಅಗಲ ಹರ್ಕೊಂಡ್ರೆ ಆಯಿತು. ತಗೊಂಡಿದ್ದು ಚಿಕ್ಕ ಉಂಡೆ ಎಷ್ಟು ಅಗಲ ಆಯಿತು ನೋಡಿ ರೊಟ್ಟಿ. ನಾನು ಇಷ್ಟು ದಪ್ಪ ಎಲ್ಲ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ರೌಂಡ್ ನಿಮಗೆ ತುಂಬ ರೌಂಡ್ ಶೇಪ್ ಬೇಕು ಅಂದರೆ ಒಂದು ಯಾವುದಾದ್ರೂ ಮುಚ್ಚಳ, ಈ ಥರ ಮುಚ್ಚಳನೋ ಅಥವಾ ಸ್ಟೀಲ್ ಡಬ್ಬಿದೋ ಯಾವುದಾದ್ರೂ ಒಂದು ಮುಚ್ಚಳ ಸಹಾಯದಿಂದ ಇದನ್ನು ರೌಂಡ್ ಶೇಪ್ ಮಾಡ್ಕೋಬೋದು. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಆಯಿತು. ಪ್ರೆಸ್ ಮಾಡಿಬಿಟ್ಟು ಸೈಡಲ್ಲಿರುತ್ತೆ ಅಲ್ವಾ, ಅದನ್ನೆಲ್ಲ ತೆಕ್ಕೊಂಡ್ರಾಯಿತು. ರೌಂಡ್ ಶೇಪ್ ಬರುತ್ತೆ, ಫುಲ್ಲು ರೌಂಡಾಗಿ ಆಗಲಿ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿರೋದು ನೋಡಿ. ಇವಾಗ ನಿಧಾನವಾಗಿ ತೆಕ್ಕೋಬೇಕು. ಸ್ವಲ್ಪ ಅಂಟಿದ್ರೆ ಕೈಯಿಂದ ಈ ಥರ ಅಂತ್ಕೊಂಡ್ರೆ ಬರುತ್ತೆ, ಅದು ಕ್ಲೀನಾಗಿ ಬರುತ್ತೆ. ಇವಾಗಿದು ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಇದನ್ನು ಹೆಂಚಿನ ಮೇಲೆ ಹಾಕ್ಕೊಳ್ಳೋಣ. ಕೈ ಮೇಲೆ ಈ ರೀತಿ ತಗೋಬೇಕು.
ಇದು ಕೆಳಭಾಗ ಬರಬೇಕು, ಇದು ಮೇಲ್ಗಡೆಗೆ ಬರಬೇಕು. ಆ ರೀತಿಯಾಗಿ ರೊಟ್ಟಿನ ಹೆಂಚಿನ ಮೇಲೆ ಹಾಕ್ಕೋಬೇಕು. ಗ್ಯಾಸ್ ಮೇಲೆ ಹೆಂಚನ್ನು ನಾನು ಮೊದಲೇ ಕಾಯೋದಕ್ಕೆ ಇಟ್ಟಿದ್ದೆ, ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಬಿಸಿಯಾದ ನಂತರನೇ ನಾನು ರೊಟ್ಟಿನ ಹಾಕ್ಕೊಂಡಿರೋದು. ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ರೊಟ್ಟಿನ ಬೇಯಿಸ್ಕೋಬೇಕಾಗತ್ತೆ.
ಈ ಥರ ಅಂದಾಗ ರೊಟ್ಟಿ ಈ ರೀತಿ ಮೇಲ್ಗಡೆ ಬರಬೇಕು, ಅಂಟಿರಬಾರ್ದು. ಆವಾಗ ಕೆಳಭಾಗ ಬೆಂದಿದೆ ಅಂತ ಅರ್ಥ. ಇವಾಗ ನಾನು ಒಂದು ಬಟ್ಟೆ ಹಾಕ್ಕೊಂಡಿಟ್ಕೊಂಡಿದ್ದೆ ಅಲ್ವಾ ನೀರಿಗೆ, ಆ ಬಟ್ಟೆ ಸಹಾಯದಿಂದ ಇವಾಗ ನೀರನ್ನು ಎಲ್ಲ ಕಡೆ ಕ್ಲೀನಾಗಿ ಸವರ್ಕೋಬೇಕು. ತುಂಬ ನೀರನ್ನು ತಗೋಬಾರ್ದು, ಸ್ವಲ್ಪ ಹಿಂಡಿ ತಗೋಬೇಕಾಗತ್ತೆ, ಇಲ್ಲಾಂದರೆ ನೀರು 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 ಥರ ಆಗಿಬಿಡುತ್ತಿಲ್ಲಲ್ಲ. ಆದ್ದರಿಂದ ನೋಡಿ ಈಗ ತಿರುವಿ ಹಾಕ್ಕೊಳ್ತೀನಿ. ನೀರು ಹಚ್ಚಿದ ಕೂಡಲೇ ತಿರುವಿ ಹಾಕ್ಕೋಬೇಕು. ಈ ಭಾಗನೂ ಕೂಡ ಇವಾಗ ಸ್ವಲ್ಪ ಹೊತ್ತು ಬೇಯಬೇಕಾಗತ್ತೆ.
ಯಾವುದೇ ರೊಟ್ಟಿ ಮಾಡೋದಾದರೂ ರೊಟ್ಟಿ ಹಂಚು ಸ್ವಲ್ಪ ದಪ್ಪ ಇದ್ದರೆ ಚೆಂದ.
ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೆಂದ ನಂತರ ಮತ್ತೆ ಈ ರೀತಿ ಅಂದಾಗ ಅದು ಮೇಲ್ಗಡೆ ಬಂದಾಗ ಬೆಂದಿದೆ ಅಂತ ಅರ್ಥ. ಈಗ ಮತ್ತೆ ನಾನು ತಿರುವಿ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ ರೊಟ್ಟಿ. ಇದೇ ಥರ ಪ್ರತಿಯೊಂದು ರೊಟ್ಟಿನೂ ಬರುತ್ತೆ, ಇದೇ ಥರ ಬರುತ್ತೆ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಈಗ ಮತ್ತೆ ನಾನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ತಿರುವಿ ಹಾಕ್ಕೊಳ್ತೀನಿ.
ನೋಡಿ, ಕರೆಕ್ಟಾಗಿ ಬೆಂದಿದೆ. ಈ ಥರ ಬೆಂದಿರಬೇಕು. ತುಂಬಾ ಒಂಥರ ಕಪ್ ಕಪ್ಪಾಗೋ ಥರ ಬೇಯಿಸ್ಕೋಬೇಡಿ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ರೊಟ್ಟಿ ರೆಡಿ ಆಯಿತು. ಇನ್ನೊಂದು ರೊಟ್ಟಿನ ನಾನು ಬೇಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಅದೇ ರೀತಿ ತವಾ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಸವರ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ತಿರುವಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ಬೆಂದ ನಂತರ ಮತ್ತೆ ತಿರುವಿ ಹಾಕಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಇನ್ನೊಂದು ರೊಟ್ಟಿ ಇದು. ಈಗ ಮತ್ತೆ ತಿರುವಿ ಹಾಕ್ಕೋಬೇಕು. ಉಬ್ಬುತ್ತಲ್ಲ ಪೂರ್ತಿಯಾಗಿ, ಆವಾಗ ತಿರುವಿ ಹಾಕ್ಕೊಂಡ್ರೆ ಸಾಕು. ಆ ಕಡೆ ಕ್ಲೀನಾಗಿ ಬೇಯಿಸ್ಕೋಬೇಕು. ಇವಾಗ ರೊಟ್ಟಿ ಎಲ್ಲ ರೆಡಿಯಾಗಿದೆ. ಹುಚ್ಚೆಳ್ಳು ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ. ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅರ್ಧ ಬಟ್ಟಲಿನಷ್ಟು ಹುಚ್ಚೆಳ್ಳನ್ನು ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಪಟಪಟ ಸಿಡಿಯೋವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಇದು ನೋಡಿ ಸಿಡಿತಾ ಇದೆ ಇವಾಗ ಹುಚ್ಚೆಳ್ಳೆಲ್ಲ. ಅದನ್ನು ಎತ್ತಿಟ್ಕೊಂಡ್ಬಿಟ್ಟು
ಅದೇ ಬಾಣಲೆಗೆ ನಾನು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇರೋದಿಲ್ಲ, ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಡಗಿ ಇಲ್ಲ ಅಂದರೆ ಒಂದು ಐದರಿಂದ ಆರು ಗುಂಟೂರು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ಇದನ್ನೇನು ತುಂಬ ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಹೊತ್ತು ಹುರಿದು ಬಿಟ್ಟು ನೋಡಿ ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಕೂಡ ನಾನು ತೆಗೆದು ಇಟ್ಕೊಳ್ತೀನಿ. ಅದೇ ಬಾಣಲೆಗೆ ಇವಾಗ ಅರ್ಧ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಕೂಡ ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕು. ಜೀರಿಗೆ ಸಿಡಿತಾ ಇದೆ ನೋಡಿ, ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋಬೇಕು ಈ ರೀತಿಯಾಗಿ. ಸ್ವಲ್ಪ ಆದರೆ ಸಾಕು ನೋಡಿ, ಇಷ್ಟಾದರೆ ಸಾಕು. ಇದನ್ನು ಕೂಡ ಇವಾಗ ತೆಗೆದಿಟ್ಕೊಳ್ತೀನಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತೀನಿ. ಇವಾಗ
ಹುರಿದುಕೊಂಡಂತಹ ಹುಚ್ಚೆಳ್ಳನ್ನು ಹಾಕ್ಕೊಂಡಿನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಕಡಲೆ, ಒಂದು ಕಪ್ಪಿನಷ್ಟು ಒಂದು ಬೌಲ್ನಷ್ಟು ಕಾಯಿ ತುರಿ, ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಹಾಗೂ ಮೆಣಸಿನಕಾಯಿ, ಒಣಮೆಣಸಿನಕಾಯಿ ಹುರ್ಕೊಂಡಿದ್ನಲ್ಲ ಅದು, ಕರಿಬೇವು ಹುರ್ಕೊಂಡಿದ್ದು, ಬೆಲ್ಲ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನಿಗಿನ್ನ ಸ್ವಲ್ಪ ಕಡಿಮೆ ಉಪ್ಪು, ಹುಣಸೆಹಣ್ಣು ಸ್ವಲ್ಪ. ಇದಕ್ಕೆ ಹುರ್ಕೊಂಡಂತಹ ಜೀರಿಗೆ ಕೂಡ ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ನೋಡಿ, ಪೂರ್ತಿಯಾಗಿ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಈ ಹುಚ್ಚೆಳ್ಳು ಚಟ್ನಿ ಹಾಗೂ ರಾಗಿ ರೊಟ್ಟಿ. ನೋಡಿ, ಹುಚ್ಚೆಳ್ಳು ಚಟ್ನಿ ರೆಡಿ ಆಯಿತು. ರಾಗಿ ರೊಟ್ಟಿ ಹಾಗೂ ಹುಚ್ಚೆಳ್ಳು ಚಟ್ನಿ ತಿಂತಾಯಿದ್ರೆ ನಿಜಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಫೇಮಸ್ ಕೂಡ. ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಅಂದರೆ ಎಂಥವರ ಬಾಯಲ್ಲಿ ಕೂಡ ನೀರು ಬರುತ್ತೆ. ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಅದೊಂಥರ ಎಲ್ಲರ ಬಾಯಲ್ಲೂ ಫೇಮಸ್ ಆಗಿಬಿಟ್ಟಿದೆ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಿ ಇದನ್ನು. ನಿಮಗೆಲ್ಲ ಈ ರಾಗಿ ರೊಟ್ಟಿ ಹಾಗೂ ಹುಚ್ಚೆಳ್ಳು ಚಟ್ನಿಯ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.